ಹರಿ ಶ್ರೀನಿವಾಸ ರಾಮಾಮೃತ ವಿಠ್ಠಲದಾಸರ ರಚನೆ. ಹಾಡಿನ ಸಂಖ್ಯೆ ನಾಲ್ಕುನೂರ ಎಪ್ಪತ್ತೆರಡು.
ನಾನ್ಯಾರೋ ನನ್ನವರ್ಯಾರೋ ಚೆನ್ನಾಗಿ ತಿಳಿಯೋ ಹೇ ಜೀವ. ನಾನ್ಯಾರೋ ನನ್ನವರ್ಯಾರೋ ಚೆನ್ನಾಗಿ ತಿಳಿಯೋ ಹೇ ಜೀವ. ಸತಿಸುತ ನನ್ನವರು ಎಂದು ತಿಳಿದೆ, ಮತಿ ಮಂದಾಗತಿಕ ಮೋಸ ಹೋದೆ. ಸತಿಸುತ ನನ್ನವರು ಎಂದು ತಿಳಿದೆ, ಮತಿ ಮಂದಾಗತಿಕ ಮೋಸ ಹೋದೆ. ನಾನ್ಯಾರೋ ನನ್ನವರ್ಯಾರೋ ಚೆನ್ನಾಗಿ ತಿಳಿಯೋ ಹೇ ಜೀವ. ಮಾತಾ ಪಿತಾ ಆಪ್ತರು ಕೈ ಬಿಟ್ಟರು, ಅತಿ ವಿಶ್ವಾಸು ಘಾತ ಮಾಡಿದರು. ಮಾತಾ ಪಿತಾ ಆಪ್ತರು ಕೈ ಬಿಟ್ಟರು, ಅತಿ ವಿಶ್ವಾಸು ಘಾತ ಮಾಡಿದರು. ನಾನಾರೋ ನನ್ನವರ್ಯಾರೋ ಚೆನ್ನಾಗಿ ತಿಳಿಯೋ ಹೇ ಜೀವ. ನಾನಂದರೆ ಇಲ್ಲ ಸ್ಥೂಲ ದೇಹ, ಜ್ಞಾನಾನಂದಾತ್ಮಕ ಸ್ವರೂಪ ದೇಹ. ನಾನಂದರೆ ಇಲ್ಲ ಸ್ಥೂಲ ದೇಹ, ಜ್ಞಾನಾನಂದಾತ್ಮಕ ಸ್ವರೂಪ ದೇಹ. ನಾನ್ಯಾರೋ ನನ್ನವರ್ಯಾರೋ ಚೆನ್ನಾಗಿ ತಿಳಿಯೋ ಹೇ ಜೀವ. ನನ್ನವರು ತತ್ವೇಶರ ಸಹ ಕೃಪಾಲ, ನನ್ನವರು ತತ್ವೇಶರ ಸಹ ಕೃಪಾಲ. ಘನ್ನ ಮಹಿಮೋಪೇತ ರಾಮಾಮೃತ ವಿಠ್ಠಲ, ಘನ್ನ ಮಹಿಮೋಪೇತ ರಾಮಾಮೃತ ವಿಠ್ಠಲ. ರಾಮಾಮೃತ ವಿಠ್ಠಲ ರಾಮಾಮೃತ ವಿಠ್ಠಲ. ನಾನ್ಯಾರೋ ನನ್ನವರ್ಯಾರೋ ಚೆನ್ನಾಗಿ ತಿಳಿಯೋ ಹೇ ಜೀವ. ಚೆನ್ನಾಗಿ ತಿಳಿಯೋ ಹೇ ಜೀವ, ಚೆನ್ನಾಗಿ ತಿಳಿಯೋ ಹೇ ಜೀವ. ಕೃಷ್ಣಾರ್ಪಣಮಸ್ತು. ಪ್ರೀಣಯಾಮ ವಾಸುದೇವ.